ಕೃಷ್ಣಂ ವಂದೇ ಜಗದ್ಗುರು ಚಾನಲ್ಗೆ ಸ್ವಾಗತ ವೀಕ್ಷಕರೇ. ಹೊಸ ಹೊಸ ಕುತೂಹಲಕಾರಿ ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದರಿಂದ ನಾವು ಹಾಕೋ ಎಲ್ಲ ವಿಡಿಯೋ ಕೂಡ ಎಲ್ಲರಿಗಿಂತ ಮುಂಚೆ ನೀವು ನೋಡ್ಬೋದು. ಹಾಗಿದ್ರೆ ಇನ್ಯಾಕ್ ತಡ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತುಂಬ ಮಹತ್ವವಾದ ವಿಷಯವನ್ನು ಹೇಳ್ತಾ ಇದ್ದೀನಿ. ಆ ಮಹತ್ವವಾದ ವಿಷಯವನ್ನು ಕೇಳಿದರೆ ಹಾಗೆ ನಿಮ್ಮ ಜೀವನದಲ್ಲಿ ರೂಢಿಸಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಚಮತ್ಕಾರಿ ಬದಲಾವಣೆ ಕಾಣುತ್ತೆ. ಆದರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ಕಿಪ್ ಮಾಡಿದರೆ ಇಂಪಾರ್ಟೆಂಟ್ ವಿಷಯನ ನೀವು ಮಿಸ್ ಮಾಡ್ಕೋಬಹುದು. ಹನುಮಾನ್ ಚಾಲೀಸಾ ಒಂದು ಪವರ್ಫುಲ್ ಮಂತ್ರವಾಗಿದೆ. ಈ ಮಂತ್ರ ಹೇಳಿ ಮುಗಿಸ್ತಿದ್ದಂಗೆ ನಮ್ಮ ಸುತ್ತಲೂ ಇರುವ ವಾತಾವರಣ ಧನಾತ್ಮಕವಾಗುತ್ತೆ. ನಮ್ಮ ಮೈ ಮನಸ್ಸಿನಲ್ಲಿರುವ ಋಣಾತ್ಮಕತೆ ಕಾಲ್ಕೀಳುತ್ತೆ. ಆದರೆ ಈ ಪವರ್ಫುಲ್ ಹನುಮಾನ್ ಚಾಲೀಸಾ ಪಠನೆ ಮಾಡುವಾಗ ಮತ್ತು ನಂತರ ಕೆಲ ತಪ್ಪುಗಳನ್ನು ಮಾಡಬಾರ್ದು ಅಂತ ಹೇಳಲಾಗುತ್ತೆ. ಅದು ಯಾವುದು ಅಂತ ನೋಡೋಣ ಬನ್ನಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ರಾಮನ ಪರಮಭಕ್ತನಾಗಿರುವ ಮತ್ತು ಸೇವೆಯೇ ತನ್ನ ಉಸಿರು ಅಂತ ರಾಮನಾಮವನ್ನು ತನ್ನ ಉಸಿರಾಗಿಸಿಕೊಂಡಿದ್ದಂತಹ ಹನುಮಂತ ಚಿರಂಜೀವಿಯಾಗಿ ಇನ್ನೂ ನಮ್ಮನ್ನ ಕಷ್ಟದಿಂದ ಕಾಪಾಡ್ತಿದ್ದಾನೆ. ನಮ್ಮ ದೇಶದ ಯಾವುದೇ ಮೂಲೆಯ ಊರಿಗೆ ಹೋದ್ರೂ ಸಹ ಆಂಜನೇಯನ ದೇವಸ್ಥಾನ ಇದ್ದೇ ಇರುತ್ತೆ. ಆಂಜನೇಯ ಆ ಊರನ್ನ ಕಾಪಾಡ್ತಾನೆ ಅಂತ ಹೇಳಲಾಗ್ತಿದೆ. ಹನುಮ ಇಲ್ಲದೆ ಇರೋ ಊರನ್ನ ಊಹಿಸ್ಕೊಳ್ಳೋಕ್ಕೂ ಕೂಡ ಆಗಲ್ಲ ಅಲ್ವಾ? ನಮ್ಮ ಭಾರತದ ಎಲ್ಲ ರಾಮನ ದೇವಸ್ಥಾನಗಳಲ್ಲಿ ಕೂಡ ಹನುಮನ ವಿಗ್ರಹ ಇದ್ದೇ ಇರುತ್ತೆ. ಆಂಜನೇಯನ ಪೂಜೆ ಮತ್ತು ಅವನಿಂದ ಅನುಗ್ರಹಿತರಾಗೋಕೆ ತುಂಬಾ ಕಷ್ಟಪಡದೆ ರಾಮನಾಮ ಜಪದಿಂದಾನೇ ಸಾಕಷ್ಟು ಕಷ್ಟಗಳನ್ನು ದೂರ ಮಾಡಿ ನಮಗೆ ಧೈರ್ಯ ಕೊಟ್ಟು ಕಾಪಾಡ್ತಾನೆ ಅಂತ ಹೇಳಲಾಗುತ್ತೆ. ಹನುಮನ ಅನುಗ್ರಹ ಪಡೆಯೋದಕ್ಕೆ ಇರೋ ಮತ್ತೊಂದು ಪವರ್ಫುಲ್ ಮಂತ್ರ ಅಂದ್ರೆ ಹನುಮಾನ್ ಚಾಲೀಸಾ ಅಂತ ಹೇಳಬಹುದು. ಹನುಮಾನ್ ಚಾಲೀಸಾವು ಅತ್ಯಂತ ಶಕ್ತಿಶಾಲಿ ಪಠಣವಾಗಿದೆ. ಹನುಮಾನ್ ಚಾಲೀಸಾ ಪಠಿಸೋದರ ದೈಹಿಕ ಮತ್ತು ಮಾನಸಿಕ ಪ್ರಯೋಜನವೇನು ಗೊತ್ತಾ? ಹನುಮನು ಶಕ್ತಿ ಮತ್ತು ಬುದ್ಧಿವಂತಿಕೆ ಜ್ಞಾನವನ್ನ ನೀಡ್ತಾನೆ ಅಂತ ಹೇಳಲಾಗುತ್ತೆ. ಆದ್ದರಿಂದ ಹನುಮಾನ್ ಚಾಲೀಸಾವನ್ನ ಪ್ರತಿದಿನ ಪಠಿಸೋದ್ರಿಂದ ನಿಮ್ಮ ನೆನಪಿನ ಶಕ್ತಿ ಮತ್ತು ಬುದ್ಧಿವಂತಿಕೆ ಹೆಚ್ಚಾಗುತ್ತೆ. ಇದರೊಂದಿಗೆ ನೀವು ಆಧ್ಯಾತ್ಮಿಕ ಶಕ್ತಿಯನ್ನು ಸಹಿತ ಪಡಿತೀರಿ. ಶನಿದೇವನನ್ನ ಸಂತೃಪ್ತಗೊಳಿಸುವ ಒಂದು ವಿಧಾನವೆಂದರೆ ಹನುಮನನ್ನ ನೆನೆಯುವುದು ಮತ್ತು ಹನುಮಾನ್ ಚಾಲೀಸಾವನ್ನ ಪಠಿಸುವುದು. ಸಾಡೆ ಸಾತಿಯಂತಹ ಶನಿ ದೋಷ ನಿವಾರಣೆಗೂ ಕೂಡ ಈ ಮಂತ್ರ ಪವರ್ಫುಲ್ ಆಗಿ ಕೆಲಸ ಮಾಡುತ್ತೆ. ಒಂದು ಪೌರಾಣಿಕ ಕಥೆಯ ಪ್ರಕಾರ ಹನುಮಂತನು ಶನಿದೇವನನ್ನು ರಕ್ಷಿಸಿದ್ದರಿಂದ ಶನಿಯು ಹನುಮನ ಭಕ್ತರಿಗೆ ಹಾನಿಯನ್ನು ಮಾಡಲ್ಲ ಅಂತ ಮಾತು ಕೊಟ್ಟಿದ್ರು ಅಂತ ಹೇಳಲಾಗುತ್ತೆ. ಹನುಮಾನ್ ಚಾಲೀಸಾ ಪಠಣವು ನಿಮ್ಮನ್ನು ಭಯ ಮತ್ತು ಒತ್ತಡಗಳಿಂದ ಹೊರತರುತ್ತೆ. ಯಾವುದೇ ರೀತಿಯ ಸಮಸ್ಯೆ ಮತ್ತು ಒತ್ತಡವನ್ನು ಹನುಮಾನ್ ಚಾಲೀಸಾ ಪಠಿಸುವುದರ ಮೂಲಕ ನಿವಾರಿಸಿಕೊಳ್ಳಬಹುದು. ಸಾಮಾನ್ಯವಾಗಿ ನಾವೆಲ್ಲರೂ ತಿಳಿದೋ ತಿಳಿಯದೆಯೋ ಕೆಲವೊಂದು ತಪ್ಪುಗಳನ್ನ ಈ ಹನುಮಾನ್ ಚಾಲೀಸಾ ಪಠಿಸುವಾಗ ಮಾಡಿರ್ತೀವಿ. ಅವು ಏನು ಹಾಗಿದ್ರೆ ಅದಕ್ಕೆ ಪರಿಹಾರವೇನು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಿಂದೂ ಧರ್ಮದಲ್ಲಿನ ತತ್ವಗಳ ಪ್ರಕಾರ ನಾವು ಮಾಡಿದ ಪಾಪಗಳಿಂದಾಗಿ ಜನನ ಮತ್ತು ಮರಣ ಚಕ್ರದಲ್ಲಿ ಸಿಲುಕಿಕೊಳ್ತೇವೆ. ನಲವತ್ತು ಪದ್ಯಗಳ ಹನುಮಾನ್ ಚಾಲೀಸದ ಆರಂಭಿಕ ಪದ್ಯಗಳನ್ನು ಓದೋದ್ರಿಂದ ಹಿಂದಿನ ಜನ್ಮದಲ್ಲಿ ನಾವು ಮಾಡಿದಂಥ ಮತ್ತು ಈ ಜನ್ಮದಲ್ಲಿ ನಾವು ಮಾಡಿದ ಪಾಪಗಳು ಕಳೆಯುತ್ತೆ. ಈ ಶ್ಲೋಕದಲ್ಲಿ ramayana ದಲ್ಲಿನ ಹನುಮನ ಅದ್ಭುತ ಕಾರ್ಯಗಳ ವರ್ಣನೆ ಮೂಲಕ ಹನುಮನನ್ನು ಸ್ತುತಿಸಲಾಗುತ್ತೆ. ಪ್ರತಿ ರಾತ್ರಿ ಮಲಗುವ ಮುನ್ನ ಹನುಮಾನ್ ಚಾಲೀಸಾದ ಪ್ರಥಮ ಅಧ್ಯಾಯಗಳನ್ನು ಎಂಟು ಬಾರಿ ಪಠಿಸುವ ಮೂಲಕ ಅಂದಿನ ದಿನ ನಿಮಗೆ ಅರಿವಿದ್ದೋ ಅಥವಾ ಅರಿವಿಲ್ಲದೆಯೋ ಯಾರಾದರೂ ಮನಸ್ಸನ್ನು ನೋಯಿಸಿದ್ದರೆ ಆ ಪಾಪ ಇಲ್ಲವಾಗುತ್ತೆ ಅಂತ ಹೇಳಲಾಗುತ್ತೆ. ಹನುಮಾನ್ ಚಾಲೀಸಾವನ್ನ ಪಠಿಸುವುದು ಎಲ್ಲರಿಗೂ ತುಂಬಾ ಪ್ರಯೋಜನಕಾರಿಯಾಗಿದೆ. ಇದರ ಪಠಣವು ನಿಮ್ಮ ದೈಹಿಕ ಮತ್ತು ಮಾನಸಿಕ ಸಮಸ್ಯೆಯನ್ನು ನಿವಾರಿಸುವಲ್ಲೂ ತುಂಬಾ ಪರಿಣಾಮಕಾರಿಯಾಗಿದೆ. ಹನುಮಾನ್ ಚಾಲೀಸಾ ಪಠಿಸುವ ವ್ಯಕ್ತಿಯು ಯಾವುದೇ ರೀತಿಯ ರೋಗ, ದುಃಖ, ಕಿರುಕುಳಕ್ಕೊಳಗಾಗುವುದಿಲ್ಲ. ಅಂತಹ ವ್ಯಕ್ತಿಯು ತಾಳ್ಮೆ ಹೆಚ್ಚಿ ಮಾನಸಿಕವಾಗಿ ಬಲಶಾಲಿಯಾಗುತ್ತಾನೆ ಮತ್ತು ದೈಹಿಕವಾಗಿಯೂ ಕೂಡ ಆರೋಗ್ಯವಂತನಾಗುತ್ತಾನೆ ಅಂತ ಹೇಳಲಾಗುತ್ತೆ. ಹನುಮಂತನದ ವಜ್ರಕಾಯ ಮತ್ತು ತೀಕ್ಷ್ಣಮತಿ ನಮ್ಮದಾಗುತ್ತೆ. ಆದರೆ ಹನುಮಾನ್ ಚಾಲೀಸಾವನ್ನ ಪಠಿಸುವುದರ ದೈಹಿಕ ಮತ್ತು ಮಾನಸಿಕ ಪ್ರಯೋಜನವೇನು ಅಂತ ತಿಳ್ಕೊಳ್ಳೋಣ ಬನ್ನಿ.
ಹನುಮಾನ್ ಚಾಲೀಸವನ್ನು ತುಳಸಿದಾಸರು ರಚನೆ ಮಾಡ್ತಾರೆ. ಇದರ ಹೆಸರು ಹೇಳುವಂತೆ ನಲವತ್ತು ನುಡಿಗಳನ್ನು ಹೊಂದಿದ್ದು ರಾಮನ ಪರಮ ಭಕ್ತನಾಗಿರುವ ಆಂಜನೇಯನ ಹನುಮಾನ್ ಚಾಲೀಸವನ್ನು ಪಠಣ ಮಾಡಬೇಕೆಂದರೆ ನಾವು ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕಾಗತ್ತೆ. ಮೊದಲನೆಯದಾಗಿ ನಾವು ಹನುಮಾನ್ ಚಾಲೀಸವನ್ನು ಪ್ರತಿದಿನ ಪಠನೆ ಮಾಡಬೇಕು. ಇಲ್ಲ ಅಂದರೆ ಕನಿಷ್ಠ ಪಕ್ಷ ಮಂಗಳವಾರ ಮತ್ತು ಶನಿವಾರದ ದಿನ ಪಠನೆ ಮಾಡಬೇಕು. ಹನುಮಾನ್ ಚಾಲೀಸ ಹೇಳುವ ಮೊದಲು ಸ್ನಾನ ಮಾಡಿ ಶುದ್ಧ ವಸ್ತ್ರಗಳನ್ನು ಧರಿಸಿಕೊಂಡು ಹೇಳಬೇಕು. ಪಠನೆ ಮಾಡೋಕ್ಕೂ ಮುಂಚೆ ನಿಂತುಕೊಂಡು ಅಥವಾ ನೆಲದ ಮೇಲೆ ಕುಳಿತು ಮಾಡಬಾರದು. ಮೊದಲು ನೆಲವನ್ನು ಶುಚಿಗೊಳಿಸಿ ಒಂದು ಹನುಮನ ಫೋಟೋವನ್ನು ಇಟ್ಟು ಕೆಂಪು ಹೂವು ಮತ್ತು ಕೆಂಪು ಕುಂಕುಮ ಇಟ್ಟು, ಕೆಂಪು ಬಣ್ಣ ಅಂದರೆ ಹನುಮನಿಗೆ ತುಂಬಾ ಇಷ್ಟವಾದ ಬಣ್ಣ. ಆದ್ದರಿಂದ ನೀವು ಪಠನೆ ಮಾಡುವುದಕ್ಕಿಂತ ಮುಂಚೆ ಕೆಂಪು ಬಣ್ಣದ ಚಾಪೆಯನ್ನು ಹಾಸಿಕೊಂಡು ನೀವು ಕುಂಕುಮವನ್ನು ನಿಮ್ಮ ಹಣೆಗೆ ಇಟ್ಟುಕೊಂಡು ಮೊದಲಿಗೆ ಹನ್ನೆರಡು ಬಾರಿ ರಾಮನಾಮ ಜಪವನ್ನು ಮಾಡಿ ನಂತರ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಹೇಳಬಹುದು. ಹನುಮನು ಶಾಂತಿ ಪ್ರಿಯನಾಗಿರೋದ್ರಿಂದ ನೀವು ಶಾಂತ ಮನಸ್ಸಿನಿಂದ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ. ಮನಸ್ಸಿನಲ್ಲಿ ನೂರಾರು ಗೊಂದಲಗಳನ್ನು ಇಟ್ಕೊಂಡು ಬೇರೆಯವರ ತೋರಿಕೆಗೆ ಪಠನೆ ಮಾಡಬಾರದು. ಹೀಗೆ ಮಾಡುವುದರಿಂದ ನೀವು ಹನುಮನ ಅವಕೃಪೆಗೆ ಪಾತ್ರರಾಗಬೇಕಾಗತ್ತೆ. ಮಹಿಳೆಯರು ಮುಟ್ಟಿನ ಸಮಯದಲ್ಲಿ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಲೇಬಾರದು. ಹನುಮಾನ್ ಚಾಲೀಸ ಪಠನೆ ಮಾಡುವ ದಿವಸ ಮಾಂಸಾಹಾರವನ್ನು ಸೇವನೆ ಮಾಡಬಾರದು. ಮಾಂಸಾಹಾರ ಸೇವನೆ ಮಾಡಿ ಹನುಮಾನ್ ಚಾಲೀಸ ಪಠನೆ ಮಾಡಿದರೆ ಹನುಮನ ಅವಕೃಪೆಗೆ ನೀವು ಪಾತ್ರರಾಗ್ತೀರಿ. ಅಲ್ಲದೆ ನಿಮ್ಮ ಪ್ರಾರ್ಥನೆ ವಿಫಲವಾಗುವುದು. ಹಾಗೂ ಹನುಮಾನ್ ಚಾಲೀಸ ಪಠನೆ ಮಾಡುವ ದಿನ ನೀವು ಮದ್ಯಪಾನ ಮಾಡಬಾರದು. ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಿದ್ರೆ ಯಾವುದೇ ರೀತಿಯ ಪ್ರಾಣಿ ಹಿಂಸೆ ಮಾಡಬಾರದು. ಇದು ಹನುಮನಿಗೆ ಇಷ್ಟವಾಗುವುದಿಲ್ಲ. ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿದ ಮೇಲೆ ನಿಮ್ಮ ಅನುಕೂಲಕ್ಕನುಸಾರವಾಗಿ ಸಿಹಿ ತಿಂಡಿಯನ್ನು ಮಾಡಿ ನೈವೇದ್ಯ ಮಾಡಬೇಕು. ನೈವೇದ್ಯ ಮಾಡುವಾಗ ಒಂದು ತುಳಸಿ ದಳವನ್ನು ಇಟ್ಟು ನೈವೇದ್ಯ ಮಾಡುವುದು ಅತ್ಯಂತ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ನಾವು ಮೊದಲೇ ಹೇಳಿದ ಹಾಗೆ ಪಠನೆ ಮಾಡುವ ಮೊದಲು ನಿಮ್ಮ ಕುಲದೇವರ ಸ್ಮರಣೆ, ನಿಮ್ಮ ತಂದೆ ತಾಯಿಯ ಸ್ಮರಣೆ ಹಾಗೂ ರಾಮನಾಮ ಜಪವನ್ನು ಮಾಡಿದ ನಂತರವೇ ಇದನ್ನು ಪ್ರಾರಂಭ ಮಾಡಬೇಕು. ಹನುಮಾನ್ ಚಾಲೀಸಾ ಪಠನೆ ಮಾಡಿದ ನಂತರ ಪುಸ್ತಕವನ್ನು ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಇಡಬಾರದು. ಒಂದು ಸಣ್ಣ ಮಣೆಯ ಮೇಲೆ ಇಡಬೇಕು ಮತ್ತು ಪಠನೆ ಮಾಡಿದ ನಂತರ ಆ ಪುಸ್ತಕಕ್ಕೆ ಅಕ್ಷತೆ ಮತ್ತು ಹೂವು ಹಾಕಿ ಪೂಜೆ ಮಾಡಬೇಕು. ಒಂದು ಸಾರಿ ಹನುಮಾನ್ ಚಾಲೀಸವನ್ನು ಪ್ರಾರಂಭ ಮಾಡಿದ ಮೇಲೆ ಮಧ್ಯದಲ್ಲಿ ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರದು. ಮಧ್ಯದಲ್ಲಿ ಎದ್ದು ನೀರನ್ನು ಕುಡಿಯುವುದು, ಟೀ ಕಾಫಿ ಕುಡಿಯೋದು ಅಥವಾ ಏನಾದರೂ ತಿನ್ನೋದು ಈ ರೀತಿ ಮಾಡಬಾರದು. ಅವತ್ತಿನ ದಿನ ಏನೇ ನೈವೇದ್ಯ ಮಾಡಿದರೂ ಅದನ್ನು ಮರೀದೆ ಸ್ವೀಕರಿಸಬೇಕು. ಜೀವನದಲ್ಲಿ ಮಹತ್ವವಾದ ಗುರಿಯನ್ನು ಸಾಧಿಸುವ ಇಚ್ಛೆ ಉಳ್ಳವರು ತಮ್ಮ ಗುರಿ ಸಾಧನೆಯ ಅವಧಿಯಲ್ಲಿ ಪ್ರತಿ ಮಂಗಳವಾರ, ಗುರುವಾರ ಮತ್ತು ಶನಿವಾರ ಹನುಮಾನ್ ಚಾಲೀಸವನ್ನು ಪಠಿಸಿದರೆ ಹನುಮದೇವರ ಅನುಗ್ರಹ ಪಡೆಯಬಹುದು. ಹನುಮಾನ್ ಚಾಲೀಸಾವು ಮನೆಯ ಸದಸ್ಯರ ಮನಸ್ಸು ಹಾಗೂ ಆತ್ಮಗಳಿಂದ ಎಲ್ಲ ರೀತಿಯ ಋಣಾತ್ಮಕ ಭಾವನೆಗಳನ್ನು ತೊಳೆದು ಹಾಕುವುದರ ಮೂಲಕ ಸಂಸಾರದಲ್ಲಿ ಶಾಂತಿ, ನೆಮ್ಮದಿ ನೆಲೆಸುವಂತೆ ಮಾಡುತ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ಪವರ್ಫುಲ್ ಹನುಮಾನ್ ಚಾಲೀಸಾ ಪಠನೆ ಮಾಡುವಾಗ ಮತ್ತು ಪಠನೆ ಮಾಡಿದ ನಂತರ ಕೆಲ ತಪ್ಪುಗಳನ್ನು ಮಾಡಬಾರ್ದು ಅಂತ ಹೇಳಲಾಗುತ್ತೆ. ಅವುಗಳ ಬಗ್ಗೆ ತಿಳಿಸಿದಂತಹ ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಕುತೂಹಲಕಾರಿ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಧನ್ಯವಾದಗಳು.